ಹೌದು, ಐದು ಸಾವಿರ ದಾಟದ ಬಿಜೆಪಿ ಮತಗಳನ್ನು ಅರವತ್ತು ಸಾವಿರಕ್ಕೂ ಹೆಚ್ಚು ಪಡೆದಿದ್ದು ನಿಜ. ಆದರೆ ಅದು ತಮ್ಮ ಸ್ವಂತ ಬಲದ ಮೇಲೆ ಎಂದು ಭಾವಿಸಿದ್ದೇ ಅವರಿಗೆ ಮುಳುವಾಗುವ ಸೂಚನೆಗಳು ಗೋಚರಿಸುತ್ತಿವೆ. ಬಾಗೇಪಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸೋತಿರುವ ಸಿ ಮುನಿರಾಜು ತಮ್ಮ ಅಹಂಕಾರದ ಮಾತುಗಳಿಂದಲೇ ಇಂದು ಸ್ವಪಕ್ಷದವರಿಂದಲೇ ಟೀಕೆಗೆ ಗುರಿಯಾಗಿದ್ದಾರೆ. ಸಂಸದರ ವಿರುದ್ಧ ಆಡಿದ ಮಾತುಗಳು ಈಗ ಅವರ ಕೊರಳಿಗೆ ಉರುಳಾಗಿ ಪರಿಣಮಿಸಿದ್ದು, ಬಾಗೇಪಲ್ಲಿ ರಾಜಕೀಯದಲ್ಲಿ ಸರ್ಜಾಪುರ ರೌಡಿ ರಾಜಕೀಯ ನಡೆಯಲ್ಲ ಎಂಬ ಸಂದೇಶವನ್ನು ಬಿಜೆಪಿ ಮುಖಂಡರೇ ರವಾನಿಸಿರುವುದು ವಿಶೇಷವಾಗಿದೆ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ನನ್ನ ಸ್ವಕ್ಷೇತ್ರ. ನೀನು ಬಾಗೇಪಲ್ಲಿ ನೋಡುವುದಕ್ಕಿಂತ ಮೊದಲೇ ಇಲ್ಲಿ ನಾನು ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿದ್ದೀನಿ. ವಿಧಾನಸಭಾ ಚುನಾವಣೆಗೂ ಸ್ಪರ್ಧಿಸಿದ್ದೀನಿ. ಸರ್ಜಾಪುರದಿಂದ ಇಲ್ಲಿಗೆ ಬಂದು ಕೀಳು ರಾಜಕೀಯದ ಜೊತೆಗೆ ಜಾತಿ ದಳ್ಳುರಿ ಮಾಡುವಂತೆ ಮಾಡುತ್ತಿರುವ ನಿನಗೆ ನನ್ನ ಬಗ್ಗೆಯಾಗಲಿ, ನಮ್ಮ ನಾಯಕ ಡಾಕ್ಟರ್ ಕೆ ಸುಧಾಕರ್ ಬಗ್ಗೆಯಾಗಲಿ ಮಾತನಾಡುವ ನೈತಿಕತೆ ಇಲ್ಲ ಎಂದು ಜೆಡಿಎಸ್ ತಾಲೂಕು ಅಧ್ಯಕ್ಷ ಹರಿನಾಥ್ ರೆಡ್ಡಿ ಸಿ ಮುನಿರಾಜು ವಿರುದ್ಧ ಕಿಡಿಕಾರಿದ್ದಾರೆ. ಬಾಗೇಪಲ್ಲಿ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಹರಿನಾಥ್ ರೆಡ್ಡಿ ಅವರು, ನಾನು ಹದಿನೈದು ವರ್ಷದಿಂದ ನನ್ನ ಕೈಲಾದಷ್ಟು ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದೇನೆ. ನಾನು ಎರಡ್ ಸಾವಿರದ ಹತ್ತರಲ್ಲಿ ಚೇಳೂರು ಕ್ಷೇತ್ರದ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿದ್ದವನು. ಎರಡ್ ಸಾವಿರದ ಹದಿಮೂರರಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದವನು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರು ಸೂಚಿಸಿದ ಹಿನ್ನೆಲೆಯಲ್ಲಿ ನಿನ್ನ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ನಮ್ಮ ಬಗ್ಗೆ ಇಲ್ಲಸಲ್ಲದ ಮಾತುಗಳನ್ನು ಆಡುತ್ತಿರುವುದು ನಿಮ್ಮ ಕೀಳು ಮನಸ್ಥಿತಿಯನ್ನು ತೋರಿಸುತ್ತದೆ ಎಂದು ಕಿಡಿಕಾರಿದರು. ಚುನಾವಣೆ ನಂತರ ನಾಪತ್ತೆಯಾದೆ. ಸಂಸದರು ಮತ್ತು ನಾನು ಜನರ ನಡುವೆ ಇದ್ದು ಸೇವೆ ಮಾಡುತ್ತಿದ್ದೇವೆ. ಅದನ್ನು ಕೇಳಕ್ಕೆ ನೀವ್ಯಾರು? ಕಷ್ಟಗಳನ್ನು ಹೇಳಿಕೊಳ್ಳಲು ಕಾರ್ಯಕರ್ತರು ಸರ್ಜಾಪುರಕ್ಕೆ ಬರಬೇಕಾ ಎಂದು ತರಾಟೆಗೆ ತೆಗೆದುಕೊಂಡರು. ದರ್ಪದಿಂದ ಸುಳ್ಳು ಹೇಳಿಕೆಗಳನ್ನು ನೀಡುವುದು ತಕ್ಷಣ ನಿಲ್ಲಿಸಿ, ಮುಂದುವರೆಸಿದರೆ ಅದರ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಪುರಸಭೆ ಸದಸ್ಯ ಆ ನಾ ಮೂರ್ತಿ ಮಾತನಾಡಿ, ಬಾಗೇಪಲ್ಲಿ ಕ್ಷೇತ್ರದ ಜನತೆ ಸೌಮ್ಯ ಸ್ವಭಾವದವರು. ಬಿಜೆಪಿ ಮುಖಂಡ ಮುನಿರಾಜುಗೆ ರಾಜಕೀಯಕ್ಕೆ ಬೇಕಾಗಿರುವ ಲಕ್ಷಣಗಳೇ ಇಲ್ಲ. ಸರ್ಜಾಪುರದ ರೌಡಿ ರಾಜಕೀಯ ಇಲ್ಲಿ ನಡೆಯಲ್ಲ. ಜನ ಅದನ್ನು ಒಪ್ಪುವುದೂ ಇಲ್ಲ. ಬರೀ ಮಾತು ಮತ್ತು ಕೆಲಸದಿಂದಾಗಿ ಜಿವಿ ಶ್ರೀರಾಮರೆಡ್ಡಿ ಶಾಸಕರಾಗಿದ್ದರು. ಐವತ್ತು ಪೈಸೆ ಶುಭಾಶಯ ಕಾರ್ಡ್ನಿಂದ ಸಂಪಂಗಿಯವರು ಶಾಸಕರಾಗಿದ್ದ ಕ್ಷೇತ್ರ ಇದು. ಇಲ್ಲಿನ ಜನತೆ ಒಳ್ಳೆಯತನಕ್ಕೆ ಬೆಂಬಲ ನೀಡುತ್ತಾರೆ ಎಂಬುದಕ್ಕೆ ಇದು ನಿದರ್ಶನ. ಒಕ್ಕಲಿಗರನ್ನು ಟಾರ್ಗೆಟ್ ಮಾಡುವುದನ್ನು ಮೊದಲು ಬಿಟ್ಟುಬಿಡಿ. ನಿಮ್ಮ ಜಾತಿವಾದ ಧೋರಣೆ ಬದಲಿಸಿಕೊಳ್ಳದಿದ್ದರೆ ಮುಂದೆ ಹಳ್ಳಿಗಳಿಗೆ ಕಾಲಿಡಲು ಕಷ್ಟವಾಗುತ್ತದೆ. ನಿಮ್ಮ ಹೊಲಸು ಬಾಯಿಯಿಂದ ಸೋತಿದ್ದೀರಿ. ಮುಂದೆ ನೀವು ಸ್ಪರ್ಧಿಸಿದರೂ ಅರವತ್ತೆರಡು ಸಾವಿರದಿಂದ ಇಪ್ಪತ್ತು ಸಾವಿರಕ್ಕೆ ಇಳಿದು ಹೋಗುತ್ತೀರಿ, ನೆನಪಿರಲಿ ಎಂದು ಎಚ್ಚರಿಕೆ ನೀಡಿದರು.
ಬಂದಿದ್ದು ಯಾಕ್ರಿ ಜಾತಿ?
ಮಧ್ಯೆ ಇಪ್ಪತ್ನಾಲ್ಕು ಗಂಟೆ ಮಾತಾಡ್ತೀರ? ನಿಮ್ಮ ಬಾಯಿ ಹೊಲಸು ಬಾಯಿ ಏನಂದ್ರೆ ಜಾತಿನ ಕಟ್ಕೊಂಡವನು ಉದ್ಧಾರ ಆಗಿಲ್ಲ ಅಂತ ಮಾಡ್ತಾರೆ. ಈ ಕ್ಷೇತ್ರದಲ್ಲಿ ಅನೇಕ ನಾಯಕರುಗಳು ಜಾತಿ ಹೆಸರು ಹೇಳಿರ್ತಕ್ಕಂಥವ್ರು ಯಾರು ಎಮ್ ಎಲ್ ಎ ಆಗಿಲ್ಲ. ಅನ್ಯೋನ್ಯವಾಗಿ ಇದ್ದು ಎಲ್ಲರೂ ನಮ್ಮವರೇ ಅಂತ ಹೋಗಿರೋರು. ನಾನು ಹೇಳಿದ್ನಲ್ಲ ಒಂದು ಉದಾಹರಣೆ, ಒಂದು ಕಾಡಿಗೆ ಎಮ್ ಎಲ್ ಎ ಆಗಿಲ್ಲ, ಅನ್ಯೋನ್ಯವಾಗಿರೋರು. ಇವತ್ತು ಕೂಡ ಸಂಪಂಗಿಯವರ ಬಗ್ಗೆ ಈ ಕ್ಷೇತ್ರದಲ್ಲಿ ಗೌರವ ಇದೆ. ಇವತ್ತು ಕೂಡ ರಾಮಲಿಂಗಪ್ಪನ ಬಗ್ಗೆ ಈ ಕ್ಷೇತ್ರದಲ್ಲಿ ಗೌರವ ಇದೆ. ಯಾಕೆ ಮಾತಾಡ್ತೀರಿ? ನಿನ್ನೆ ಏನೋ ಒಂದು ಮಾತು ಹೇಳ್ತಾ ಇದ್ರಿ ಮುನ್ರಾಜ್ ಅವರೇ, ನೀವು ಗೊತ್ತು, ಒಂದು ನಾಲ್ಕೈದು ದಿನ ಇತ್ತು ನಿಮ್ಮ ವಾಯ್ಸ್ ಯಾವ ಥರ ಬಂತು ಅಂದ್ರೆ, ಈ ನಮ್ಮ ಪತ್ರಿಕಾ ಮಿತ್ರರೇ ಒಂದು ವಿಡಿಯೋ ಹಾಕಿದ್ರು, ನಾನು ಈ ಕ್ಷೇತ್ರದಲ್ಲಿ ರೌಡಿಯಾಗೇನೆ ಕೆಲಸ ಮಾಡೋದು, ನಾನು ರೌಡಿ ಥರನೇ ಕೆಲಸ ಮಾಡೋದು ಅನ್ನೋ ವಿಡಿಯೋ ಬಂದು ನೀವು ಕೂಡ ನೋಡಿದ್ದೀರಿ. ನಾನೇನು ನನ್ನ ಸ್ವಂತ ಮಾತಲ್ಲ ಇದು. ಹಾಗಾದ್ರೆ ನೀವು ಒಬ್ಬ ಅಭ್ಯರ್ಥಿಯಾಗಿ ನಾನು ರೌಡಿನೇ ಅಂದ್ರೆ ಬಾಗೇಪಲ್ಲಿ ಕ್ಷೇತ್ರದವರು ಸರ್ಜಾಪುರದವರು ರೌಡಿಗೆ ಓಟ್ ಹಾಕ್ತಾರ ಅಂತ ನೀವು ಆಲೋಚನೆ ಮಾಡಿ. ಯಾಕೆ ಸುಮ್ಮನೆ ನೀವು ಸುಧಾಕರಣ್ಣನ ಬಗ್ಗೆ ಮಾತಾಡ್ತೀರಿ?
ಬಿಜೆಪಿ ಮುಖಂಡ ಟಿ ಕೋನಪ್ಪರೆಡ್ಡಿ ಮಾತನಾಡಿ, ಬಿಜೆಪಿ ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಹಿಂದೆಂದೂ ಕಾಣದಷ್ಟು ಅವಿಶ್ವಾಸ ಭುಗಿಲೆದ್ದಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ತೆಗೆದುಕೊಳ್ಳುತ್ತಿರುವ ತೀರ್ಮಾನಗಳಿಂದ ಕಾರ್ಯಕರ್ತರು ದೂರ ಉಳಿಯುತ್ತಾರೆ, ಅಧಿಕಾರವೂ ದೂರವಾಗುತ್ತದೆ. ಅವಕಾಶಕ್ಕಾಗಿ ಕಾಲು ಹಿಡಿಯೋದು, ಸಿಕ್ಕಾಗ ಜುಟ್ಟು ಹಿಡಿಯೋದು ಬಿಜೆಪಿ ಮುಖಂಡ ಸಿ ಮುನಿರಾಜು ಸಂಸ್ಕೃತಿ. ತಮ್ಮ ಇತಿಮಿತಿ ಅರಿತು ಜನಪ್ರತಿನಿಧಿಗಳ ಬಗ್ಗೆ ಮಾತನಾಡುವುದನ್ನು ಮುನಿರಾಜು ಕಲಿಯಬೇಕು. ನಾನು ಬಡವರಿಗೆ ನೀಡಬೇಕೆಂದಿದ್ದ ಕುಕ್ಕರ್ಗಳನ್ನು ಸೀಸ್ ಮಾಡಿಸಿದಾಗಲೇ ನಿಮ್ಮ ಯೋಗ್ಯತೆ ಗೊತ್ತಾಗಿದೆ ಎಂದು ಆರೋಪಿಸಿದರು. ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ವಿ ವೆಂಕಟಶಿವಾರೆಡ್ಡಿ ಮಾತನಾಡಿ, ಮುನಿರಾಜು ಅಕ್ಕಪಕ್ಕ ಕುಳಿತುಕೊಳ್ಳುವ ಮಂಡಲಾಧ್ಯಕ್ಷ ಪ್ರತಾಪ್, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ವೆಂಕಟೇಶ್ ಸ್ವಂತ ಬೂತುಗಳಲ್ಲಿ ಎಷ್ಟು ಓಟುಗಳನ್ನು ಕೊಡಿಸಿದ್ದಾರೆ ಎಂದು ಕಣ್ಣು ತೆರೆದು ನೋಡಿ ನನ್ನ ಬಗ್ಗೆ ಮಾತನಾಡು ಎಂದು ಬಿಜೆಪಿ ಪರಾಜಿತ ಅಭ್ಯರ್ಥಿ ಸಿ ಮುನಿರಾಜು ವಿರುದ್ಧ ಕೆಂಡಾಮಂಡಲವಾದರು. ಈ ಸಂದರ್ಭದಲ್ಲಿ ಶ್ರೀನಿವಾಸರೆಡ್ಡಿ, ಜೆಪಿ ಚಂದ್ರಶೇಖರ್ ರೆಡ್ಡಿ, ಅಶ್ವಥ್ ರೆಡ್ಡಿ, ಪಾವಜೇನಹಳ್ಳಿ ನಾಗರಾಜ ರೆಡ್ಡಿ, ಕೆವಿ ರಮೇಶ್, ವೆಂಕಟರೆಡ್ಡಿ, ಗಂಗಾಧರ್ ಇನ್ನೂ ಹಲವರು ಹಾಜರಿದ್ದರು. R Ganesh, C T V news, Bagepalli.